ನಾನು ಕನಕನ ಗುಡಿಯನ್ನು ದುರಸ್ತಿ, ನಮ್ಮ ತಂದೆ ಕಟ್ಟಿದಂಥ ಕನಕನ ಗುಡಿಯನ್ನು ದುರಸ್ತಿ ಮಾಡುವಂಥ ಸಂದರ್ಭದಲ್ಲಿ ಆಗಿರಲಿ, ಅಥವಾ ನಮ್ಮ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಪುತ್ತಿಗೆ ಮಠದವರು ಕನಕನ ಕಿಂಡಿಗೆ ಸ್ವರ್ಣಮಯವಾಗಿರ್ತಕ್ಕಂಥ ಕವಚವನ್ನು ಅರ್ಪಣೆ ಮಾಡಬೇಕು ಅಂತ ಹೇಳಿದಾಗ ಮೋದಿಯವರು ಬರುವಂಥ ಯಾವುದೇ ಕಾರ್ಯಕ್ರಮ ಇರಲಿಲ್ಲ. ಇದೆಲ್ಲ ಕೆಲಸ ಶುರು ಆದ ಮೇಲೆ ಮೋದಿಯವರು ಬರ್ತಾರಂತಾದಾಗ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿಯನ್ನು ಕರೆದು ಮೋದಿಯವರಿಂದಲೇ ಅದನ್ನು ಚಿನ್ನದ ಕವಚವನ್ನು ಉದ್ಘಾಟನೆ ಮಾಡಿಸ್ತೀನಿ ಅಂತ ಹೇಳಿದರು. ಮತ್ತು ಕನಕ ಜಯಂತಿ ನವೆಂಬರ್ 8ರಂದು ನಡೆದಂಥ ಕಾರ್ಯಕ್ರಮದಲ್ಲಿ ಕೂಡ ಅದನ್ನು ಘೋಷಣೆ ಮಾಡಿದರು, ಪುನರುಚ್ಚಾರ ಮಾಡಿದರು. ನನಗೆ ಭಾಳ ಸಂತೋಷ ಏನಂದರೆ, ಕನಕನ ಗುಡಿಗೋಗಿ ನಮ್ಮ ತಂದೆ ನಿರ್ಮಿಸಿದಂಥ ಕನಕನ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವಂಥ ಯೋಚನೆ ಯಾರಲ್ಲೂ ಇರಲಿಲ್ಲ. ಅದು ಕೊನೆ ಗಳಿಗೆಗೆ ಮೋದಿಯವರಿಗೆ ದೇವರೇ ಬುದ್ಧಿ ಕೊಟ್ಟು ಅವರು ಅಲ್ಲಿ ಹೋಗಿ ಕನಕದಾಸರಿಗೆ ಒಂದು ಗೌರವ ಅರ್ಪಣೆ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ನಡೆಯಿತು. ಮತ್ತು ಈ ಸ್ವರ್ಣಮಯವಾದಂಥ ಕವಚದ ಉದ್ಘಾಟನೆ ಕೂಡ ಮೋದಿಯವರಿಂದ ನಡೆಯಿತು. ಸ್ವಾಮೀಜಿಯವರು ಹೇಳಿದಂಥ ಮಾತನ್ನು ಉಳಿಸಿದ್ದಾರೆ. ಈ ಸಂತೋಷದ ಎದುರಿನಲ್ಲಿ, ಈ ಸಂತೋಷದ ಒಂದು ತುಲನೆಯನ್ನು ಮಾಡಿದಾಗ ನನಗೆ ನಿನ್ನೆ ಆ ಒಂದು ಪ್ರದೇಶಕ್ಕೆ ಬೇರೆ ಬೇರೆ ಕಾರಣಗಳಿಂದ ನನಗೆ ಅಲ್ಲಿ ಬರಲಿಕ್ಕೆ ಅವಕಾಶ ಸಿಗದಿದ್ದರೂ ಕೂಡ ಕಿಂಚಿತ್ತೂ ಬೇಸರವಾಗಲಿ, ದುಮ್ಮನಾಗಲಿ ಅಥವಾ ಒಂದು ರೀತಿಯಲ್ಲಿ ಜಿಗುಪ್ಸೆ ಆಗಲಿ ಮಾಡದೆ ನಾನು ದೂರದಲ್ಲೇ ಟಿವಿಯಲ್ಲೇ ನಿಂತು ಮೋದಿಯವರು ಇದನ್ನು ಅರ್ಪಣೆ ಮಾಡುವಂಥ ಒಂದು ಸಂತೋಷದ ಕ್ಷಣಗಳನ್ನು ವೀಕ್ಷಿಸುವಂತಾಗಿದೆ. ಹಾಗಾಗಿ ಯಾರಿಂದ ನನಗೆ ಅಲ್ಲಿ ಪ್ರವೇಶ ನಿಷೇಧಿಸಲ್ಪಟ್ಟಿತು, ಯಾಕೆ ನನಗೆ ಪ್ರವೇಶ ಸಿಗಲಿಲ್ಲ, ಅದೆಲ್ಲ ಕ್ಷುಲ್ಲಕ ವಿಚಾರಗಳು. ಅದರ ಬಗ್ಗೆ ನಾವು ಎಷ್ಟು ತಲೆ ಕೆಡಿಸ್ಕೊಳ್ಳದೆ Narendra Modi ಬಂದು ನಮ್ಮ ತಂದೆ ಮತ್ತು ನನ್ನ ಸೇವೆಯನ್ನು ಸ್ಪರ್ಶ ಮಾಡಿದ್ರಲ್ಲ, ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಯಾವುದೂ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮಠಕ್ಕೆ ಮತ್ತು ಪಕ್ಷಕ್ಕೆ ಅವಕಾಶ ಇತ್ತು ಅಂತ ಅನಿಸ್ತದೆ ಎಲ್ಲರಿಗೂ ನಿಮ್ಮನ್ನ.
ಅಲ್ಲ, ಈಗ ಅಷ್ಟು ಜನರನ್ನ ಕರೆದಾಗ ನನ್ನನ್ನು ಕರೀಲಿಕ್ಕೆ ಅವಕಾಶ ಇದ್ದಿರ್ಬೋದು. ಯಾವ ಯಾವ ಕಾರಣಕ್ಕಾಗಿ ಏನಾಯಿತು ನನಗೆ ಗೊತ್ತಿಲ್ಲ. ಅದು ಕೃಷ್ಣನ ಮತ್ತು ಕನಕದಾಸರ ಮಹಿಮೆ. ನಾನು ಮೊನ್ನೆನೇ ಹೇಳಿದ್ದೆ, ಕೃಷ್ಣರ ದೇವರ ಮತ್ತು ಕನಕದಾಸರ ಶಕ್ತಿ ಇದ್ದರೆ ಮೋದಿಯವರು ಬಂದು ಉದ್ಘಾಟಿಸ್ತಾರೆ. ಯಾಕಂದರೆ ಅದು ಕೂಡ ಉದ್ಘಾಟನೆ ಆಗುವ ಸಂದರ್ಭ ಇರಲಿಲ್ಲ, ಆ ಕನ್ಫ್ಯೂಷನ್ ಇತ್ತು. ಸೊ ನಾನು ಆವಾಗ ಹೇಳಿದ್ದೆ. ಸೊ ಇದು ಕೂಡ ದೈವೇಚ್ಛೆ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ನಾನು ಯಾರನ್ನೂ ದೂರ್ಲಿಕ್ಕೆ ಹೋಗೋದಿಲ್ಲ, ದೂಷಿಸಲಿಕ್ಕೆ ಹೋಗೋದಿಲ್ಲ. ನಾನು ಅತ್ಯಂತ ಸಂತೋಷದಲ್ಲಿದ್ದೇನೆ. ಯಾವುದೇ ದುಃಖ, ದುಮ್ಮಾನ, ಬೇಸರ ನನಗೆ ತಟ್ಟದಂತೆ ನಾನು ಸಂಪೂರ್ಣವಾಗಿ ನನ್ನನ್ನು ಒಂದು ಕವಚದೊಳಗೆ ಸುತ್ತ ನಾನು ಒಂದು ಅಪಮಾನ, ಕನಕದಾಸರಿಗೆ ದೇವಸ್ಥಾನದ ಒಳಗೆ ಪ್ರವೇಶ ಮಾಡಲಿಕ್ಕಿಲ್ಲದಂಥ ಸಂದರ್ಭ, ಅವರನ್ನು ಆ ಕಾಲದಲ್ಲಿ ಎಷ್ಟು ಅವಮಾನ ಮಾಡಿರ್ಬೋದು, ಅದನ್ನೆಲ್ಲ ಸಹಿಸಿಕೊಂಡು ಕೃಷ್ಣನ ಭಕ್ತಿಯೊಂದನ್ನೇ ತನ್ನ ಒಂದು ಶಕ್ತಿಯನ್ನಾಗಿ ಪ್ರಯೋಗ ಮಾಡಿ ಕೃಷ್ಣ ಕನಕದಾಸರಿಗೆ ಒಲ್ದಾಗೆ ಅದರ ಮುಂಚೆನೂ ಯಾರಿಗೂ ಒಲ್ದಿಲ್ಲ, ನಂತರನೂ ಒಲ್ದಿಲ್ಲ. ಸೊ ಅಂತಹ ಕನಕದಾಸರ ಭಕ್ತಿ ಮತ್ತು ಶಕ್ತಿಯ ಎದುರಿನಲ್ಲಿ ನಾನು ಕ್ಷುಲ್ಲಕ. ಅವರು ಕನಕದಾಸರು ಸೂರ್ಯ ಆದರೆ ನಾನು ಮಿಂಚುಳ. ಹಾಗಾಗಿ ಕನಕದಾಸರನ್ನು ನನ್ನನ್ನು ಏನು ಕಂಪೇರ್ ಮಾಡ್ತಿದ್ದಾರೆ, ಅದು ಸರಿಯಾದದ್ದಲ್ಲ ಅಂತ ನಾನು ಹೇಳಿ. ನಾನು ಕೊಟ್ಟಂಥ ಸೇವೆ, ನಮ್ಮ ತಂದೆ ಕೊಟ್ಟಂಥ ಸೇವೆಗೆ ದೇಶದ ಪ್ರಧಾನಮಂತ್ರಿಗಳು ಬಂದು ಅದಕ್ಕೆ ಪುಷ್ಪಾರ್ಚನೆ ಮಾಡ್ತಾರೆ ಅಂತ ಆದರೆ ಅದಕ್ಕಿಂತ ದೊಡ್ಡ ಸಂತೋಷ ಏನಾಗ್ಲಿಕ್ಕೆ ಸಾಧ್ಯ?
ಇದಕ್ಕಿಂತ ದೊಡ್ಡ ಅವಕಾಶ
ಅದು ಇದಕ್ಕಿಂತ ದೊಡ್ಡ ಸನ್ಮಾನ ಏನಾಗ್ಲಿಕ್ಕೆ ಸಾಧ್ಯ?
ಇದಕ್ಕಿಂತ ದೊಡ್ಡ ಅವಕಾಶ ಏನಾದ್ರು ಕಾದಿರ್ಬೋದಾ ನಿಮಗೆ?
ನನಗೆ ಗೊತ್ತಿಲ್ಲ, ಅದು ಪಕ್ಷಕ್ಕೆ ಸರ್ಕಾರಕ್ಕೆ ಬಿಟ್ಟ ವಿಚಾರ. ನಾನು BJPಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ 4 ವರ್ಷದಿಂದ ಹೇಳಿದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಫಲಾಪೇಕ್ಷೆ ಇಲ್ಲದೆ, ಪೂರ್ವಷರ್ತ ಇಲ್ಲದೆ ಮಾಡ್ತಾ ಇದ್ದೇನೆ. ಇನ್ನು ಮುಂದಿಂದು ಶ್ರೀಕೃಷ್ಣ ಮತ್ತು ಕನಕದಾಸರಿಗೆ, ಮುಖ್ಯ ಪ್ರಾಣರಿಗೆ ಬಿಟ್ಟ ವಿಚಾರ.
ಪಕ್ಷ ಏನಾದ್ರು ಕ್ಲಾರಿಫೈ ಮಾಡಿದ್ರಾ?
ಪ್ರತಿಯೊಬ್ಬರು ನಾವಲ್ಲ ನಾವಲ್ಲ ಅಂತ ಹೇಳ್ತಿದ್ದಾರೆ. ಅವರಾಗೆ ಫೋನ್ ಮಾಡಿ ನಾನು ಯಾಕೆ ನಾನು ಕರೆದಿಲ್ಲ ಅಂತ ಯಾರಿಗೂ ಕೇಳಲಿಲ್ಲ. ಸ್ವಾಮೀಜಿಯವರು ಕೂಡ ನಾವಲ್ಲ ಅಂತ ಹೇಳಿದರು. ಈಗ ನಾನು ಸ್ವಾಮೀಜಿಯವರನ್ನು ಭೇಟಿ ಮಾಡಿ ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಅರ್ಪಣೆ ಮಾಡಿದೆ. ಯಾಕಂದರೆ ಸೇವೆ ಮಾಡುವ ಅವಕಾಶ ನನಗೆ ಕೊಟ್ಟರು, ಮೋದಿಯನ್ನು ಅದನ್ನು ಉದ್ಘಾಟನೆ ಮಾಡಿಸುವಂಥ ಅವಕಾಶ ಕೊಟ್ಟರು. ಹಾಗಾಗಿ ನಾನು ಕೃತಜ್ಞತೆಯನ್ನು ಸ್ವಾಮೀಜಿ ಪುತ್ತಿಗೆಯ ಶ್ರೀ ಶ್ರೀ ಸುಗುರೇಂದ್ರ ತೀರ್ಥ ಸ್ವಾಮೀಜಿಯವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಬಂದಿದ್ದೆ. ಈಗ ಕೃತಜ್ಞತೆ ಸಲ್ಲಿಸಿದ ಮೇಲೆ ನಿಮಗೆ ಮಾತಾಡ್ತಿದ್ದೆ.
ನಿರೀಕ್ಷೆ ಏನಿತ್ತು ನಿಮ್ಮದು? ಅಂದರೆ ರಥಬೀದಿಯಲ್ಲಿರೋದಾ ಅಥವಾ ಸಭಾಂಗಣದಲ್ಲಿರೋದಾ, ಗೀತಾ ಮಂದಿರದಲ್ಲಿರೋದಾ?
ಇಲ್ಲ, ನಾನು ನಿರೀಕ್ಷೆ ಮಾಡಿದ್ದೇನೆಂದರೆ ಕನಕ ಗುಡಿ ಮತ್ತು ಕನಕ ಕಿಂಡಿ ಎರಡು ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ನಾನು ಅಲ್ಲಿ ಆ ಪ್ರದೇಶದಲ್ಲಿ ಎಲ್ಲಾದರೂ ನನಗೆ ಪ್ರವೇಶ ಇರ್ಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಆದರೆ ಕೊನೆಗಳಿಗೆವರೆಗೂ ನನಗೆ ಅವಕಾಶ ಸಿಕ್ಕುವ ಬಗ್ಗೆ ಮಾಹಿತಿ ಬಂದಿರಲಿಲ್ಲ. ಮತ್ತೆ ನಾನು ಸಭೆಗೆ ಹೋಗೋಣ ಅಂದರೆ ಅಲ್ಲಿಯದು ಪಾಸ್ ಕೂಡ ನನಗೆ ಆವಾಗ ಸಮಯ ಮೀರಿ ಆಗಿದೆ. ಸೊ ಸಭೆಗೆ ಪಾಸ್ ಕೂಡ ನನಗೆ ಸಿಕ್ಕಲಿಲ್ಲ. ಹಾಗಾಗಿ ನನಗೆ ಸಭೆಗೂ ಬರಲಿಕ್ಕಾಗಲಿಲ್ಲ, ಎಲ್ಲಿಗೂ ಬರಲಿಕ್ಕಾಗಲಿಲ್ಲ. ಎಲ್ಲಿದ್ರು ಮತ್ತು ನಾನು ಮೋದಿಯವರನ್ನು ನೋಡಲೇಬೇಕಂದ್ರೆ ಎಲ್ಲಾದರೂ ರೋಡ್ ಶೋ ಅಲ್ಲಿ ನೋಡಬೇಕಾಗಿತ್ತು. ಅದು ಮಾಡಿದರೆ ಮತ್ತೆ ಪುನಃ ಅದಕ್ಕೆ ಏನೋ ಬೇರೆ ಬಣ್ಣ ಬರುತ್ತೆ ಅಂತ ಅದನ್ನು ನಾನು ಮನೆಯಲ್ಲಿ ಇದ್ದು ಟಿವಿಯಲ್ಲೇ ಮೋದಿಯವರು ಇದನ್ನು ಅರ್ಪಣೆ ಮಾಡುವುದನ್ನು ಆ ಕಣ್ತುಂಬಿ ನೋಡಿದ್ದೆ.